ಚಿತ್ರದುರ್ಗದ ಜಿಲ್ಲಾ ಆಸ್ಪತ್ರೆಗೆ ನ್ಯಾಯಾಧೀಶರಾದ ರೋಣ ವಾಸುದೇವ್ ಅವರು ದಿಡೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಶನಿವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರು ಹಾಗೂ ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶರಾದ ರೋಣ ವಾಸುದೇವ್ ಅವರು ದಿಡೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇನ್ನು ಜಿಲ್ಲಾಸ್ಪತ್ರೆಯ ಪ್ರತಿ ವಾರ್ಡ್ಗಳಿಗೆ ಹೆರಿಗೆ ಕೊಠಡಿ, ಔಷಧಿ ದಾಸ್ತಾನು ಕೊಠಡಿಗಳಿಗೆ ಭೇಟಿ ನೀಡಿದ ಅವರು ಪರಿಶೀಲನೆ ನಡೆಸಿದ್ದು ಆಸ್ಪತ್ರೆಯಲ್ಲಿ ಸರಿಯಾದ ಚಿಕಿತ್ಸೆ ನೀಡುತ್ತಾರೋ ಇಲ್ಲವೋ ಎಂಬುದರ ಬಗ್ಗೆ ಖುದ್ದು ರೋಗಿಗಳಿಂದ ಹಾಗೂ ರೋಗಿಗಳ ಸಂಬಂಧಿಕರಿಂದ ಮಾಹಿತಿ ಪಡೆದರು. ನಂತರ ಎಕ್ಸ್ರೇ ಸೆಂಟರ್ಗಳಿಗೂ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇನ್ನು ಒಪಿಡಿಗಳಿಗೆ ತೆರಳಿ ಪರಿಶೀಲನೆ ನಡೆಸಿದ್ದು ರೋಗಿಗಳು ಬಂದು ಕುಳಿತರೂ ಕೂಡ ಕೆಲಸಕ್ಕೆ ಬಾರದ ವೈದ್ಯರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ ನ್ಯಾಯಾಧೀಶರು ಈ ಕುರಿತು ಅಸಮಾಧಾನ ವ್ಯಕ್ತಪಡಿಸಿದ್ದು ಜಿಲ್ಲಾ ಸರ್ಜನ್ ಜೊತೆ ಮಾತನಾಡಿದ್ದು ವೈದ್ಯರು ಬಂದ ನಂತರ ಕಾಣುವಂತೆ ತಾಕೀತು ಮಾಡಿದರು. ಇನ್ನು ಈ ವೇಳೆ ಮಾತನಾಡಿದ ಅವರು ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆಯಲ್ಲಿ ಆಗಾಗ್ಗೆ ಆಸ್ಪತ್ರೆಯ ಸಮಸ್ಯೆಗಳನ್ನು ಕೇಳುತ್ತಿದ್ದೆವು, ಹಾಗಾಗಿ ಸಮಸ್ಯೆಯನ್ನು ಗುರುತಿಸಿ ಅವುಗಳಿಗೆ ಪರಿಹಾರ ನೀಡುವ ನಿಟ್ಟಿನಲ್ಲಿ ಭೇಟಿ ನೀಡಿದ್ದೇವೆ ಎಂದು ತಿಳಿಸಿದರು. ಇನ್ನು ಕೆಲವೊಂದಿಷ್ಟು ಸಮಸ್ಯೆಗಳು ಈಗಲೂ ಕೂಡ ಜಿಲ್ಲಾಸ್ಪತ್ರೆಯಲ್ಲಿ ಜೀವಂತವಾಗಿವೆ, ಅವುಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಜಿಲ್ಲಾಡಳಿತದ ಜೊತೆಗೆ ವೈದ್ಯಾಧಿಕಾರಿಗಳು ಕೂಡ ಕೈಜೋಡಿಸಬೇಕಾಗಿದೆ ಎಂದು ಅವರು ಸೂಚನೆ ನೀಡಿದರು.
ಈಗ ಸಿಬ್ಬಂದಿಗಳೆಲ್ಲ
ಕಾಂಟ್ರಾಕ್ಟ್ ಬೇಸಿಸ್ ಸರ್.
I P patient
I P ಪೇಷಂಟ್ಸ್ಗೆ ration card, Aadhaar card ತಗೊಂಡು ನಾವು ಆನ್ಲೈನಲ್ಲಿ ರಿಜಿಸ್ಟರ್ ಮಾಡಿ ಅಪ್ರೂವ್ ಮಾಡಿ ಕೊಡ್ತೀವಿ ಸರ್.
ಹಾಂ, ಹೌದು, ಅದು ಎ ಪಿ ಟ್ರಯಾಂಗಲ್ ಹೋಗಿದೆ, ಅವೆಲ್ಲ ಬೇಡ, ಯಾಕಂದ್ರೆ ನನಗೂ ಗೊತ್ತಿದೆ. ಹಾಂ, ನಮ್ಮಲ್ಲೂ ರೌಂಡ್ಸು, ಟ್ರಯಾಂಗಲ್ಲು, ಸ್ಕ್ವೇರು ಎಲ್ಲ ಬರ್ತವೆ. ಅದಕ್ಕೆ ಬಯೋಮೆಟ್ರಿಕ್ ಐತೋ ಇಲ್ಲ ಕೇಳ್ತಾ ಇದ್ದೀನಿ.
ಬಯೋಮೆಟ್ರಿಕ್ಸ್ ಇದೆ ಸರ್.
ಬಯೋಮೆಟ್ರಿಕ್ ಇದೆಯಾ? ಎಲ್ಲಿದೆ ಬಯೋಮೆಟ್ರಿಕ್? ಅದು ಒಂದು ಕೆಲಸ ಮಾಡಿ Vijay, collect the biometric data, whether this person had come to the office or not will come to round. Rounds ಹೋಗಿದ್ರೆ ಅಂತ ಹೇಳ್ತಾರೆ, ನೋಡೋಣ. ಬಯೋಮೆಟ್ರಿಕ್ ಹಾಕ್ತಿರ್ಲ?
ಹೌದು ಸರ್.
ಬಯೋಮೆಟ್ರಿಕ್ ಹಾಕ್ತಿರ್ಲ? ಬಂದ ತಕ್ಷಣ ಹಾಕ್ಬೇಕು, ಗೊತ್ತಿತ್ತಿಲ್ಲ.
ಹೌದು ಸರ್, ಅಲ್ಲಿ ಹೋಗಿ ಸರ್.
ಹಾಂ, ನೋಡ್, ಈಗಲ್ಲ ನಾನು ಹೇಳ್ತಾ ಇರೋದು, ಬಂದ ತಕ್ಷಣ ಹೋಗ್ಬೇಕಲ್ಲ. Yes, see, make it compulsory. Biometric ಹಾಕ್ಲೇಬೇಕು ಅವರು. ಅಲ್ಲಿ ಹೋಗಿ ಬಂದು ನಾವು ಇದು ಮಾಡ್ತೀವಿ ಅಂತ ಬೇಡ. ಎಸ್, ಅವ್ರಿಗೆ ಸ್ವಲ್ಪ ಹೇರ್ಕಟ್ ಮಾಡಿ. How many ದಿನ ಎಷ್ಟಿದೆ ಅಂತ ಚಾರ್ಜಸ್ ಇದೆಯಾ? ಸಫಿಷಿಯಂಟ್ ಆಗುತ್ತಾ? ಹ್ಞೂ, ಏನಾದರೂ ಇದೆಯಾ ಆಸ್ಪತ್ರೆಯಲ್ಲಿ?
ಮಾತಾಡಿ, ಮುಂದೆ ಬರಮ್ಮ.
ಕನ್ನಡ ಕನ್ನಡ ಮಾತಾಡ್ಲಿಕ್ಕೆ ಬರ್ತೋ ಇಲ್ಲ ನಿಮಗೆ? ಬರ್ತದೆ. ಹಾಂ, ಏನಾದರೂ ಸಮಸ್ಯೆಗಳಿದೆಯಾ ಅಂತ? ಹಾಂ.
ನಿಮ್ಮ ಪೇಷಂಟ್ ಬಂದೆಲ್ಲ ನೋಡ್ಕೊಂಡು ಹೋಗಿ.